அம அமீாஸ் பூஜா அமீன் ஜாஸ் பூஜா அலீங்க முந்தக் பண்ணியப்பா ಎಲ್ಲಿದ್ದಾರೆ ಅವರು ಹುಡುಕಿ ತನ್ನಿ ಸತ್ಯ ಈಗ ನಮ್ಮ ಅವರು ಇವತ್ತು ಬಂದಿಲ್ಲ ಆ ಬಿಕಾಸ್ ಅವರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ ಸತ್ಯ ಹೆಗಡೆಯವರು ಯಾವಾಗ್ಲೂ ಹಿಂದಿರ್ತಿರಲ್ಲ ಮುಂದಕ್ಕೆ ಬನ್ನಿ ಅಪ್ಪ ಎಲ್ಲಿದ್ದಾರೆ ಅವರು ಹುಡುಕಿ ತನ್ನಿ ಸತ್ಯ ಈಗ ನಮ್ಮ ಅವರು ಇವತ್ತು ಬಂದಿಲ್ಲ ಆ ಬಿಸ್ बिकॉज ಅವರಿಗೆ ಸ್ವಲ್ಪ হেলথ ಅಪ್ಸೆಟ್ ಆಗಿದೆ ಸೀಸನ್ 19 ಇದೆ ಒಂದ್ಮೇಲೆ